ಫಸ್ಟ್ ರ್ಯಾಂಕ್ ಅವ, ಓದ್ತಾನೆ ಚೆನ್ನಾಗಿ, ಅಪ್ಪ ಅಮ್ಮ ಚೆನ್ನಾಗಿ ಓದಿಸ್ತಾರೆ, ಅವನು ಸ್ಕೂಲಲ್ಲಿ ಕೂಡ ಚೆನ್ನಾಗಿ ಕಲಿತಾ ಇದ್ದಾನೆ. ಆದರೆ ಅವನಿಗೆ ಅವನ ತಲೆಯಲ್ಲಿರೋದು ಬರೀ ಪುಸ್ತಕ ನಾಲೆಜ್ ಅಷ್ಟೇ. ಅಲ್ಲದೆ ಮಕ್ಕಳಿಗೆಲ್ಲ ತುಂಬ ಖುಷಿ, ಅಜ್ಜಿ ಮನೆಗೆ ಹೋಗಬೇಕು ಅಥವಾ ಮಾವನ ಮನೆಗೆ ಹೋಗ್ಬೇಕು. ಸೊ ಒಂದು ಗಾದೆನೇ ಇದೆ, ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗುತ್ತಾ ಅಂತೇಳಿ. ನಿಜ ತಾನೇ? ನಾನು ಹೇಳಿದ್ದು ನಿಜ ಅಲ್ವಾ? 100% ನಿಜ ಆಗಿರ್ತದೆ. ಎಷ್ಟು ಜನ ಬೇಕಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೇನೆ, ಚೆನ್ನಾಗಿದ್ದೇನೆ, ಓಕೆನಾ? ಇವತ್ತು ನಿಮ್ಮ ಜೊತೆ ನಾನೊಂದು ಸಣ್ಣದಾಗಿ ಒಂದು ವಿಷಯದ ಬಗ್ಗೆ ಮಾತಾಡುವ ಅಂತ ಹೇಳ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ನನ್ನ ಈ ಯೂಟ್ಯೂಬ್ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಸೊ ಅದೇ ಥರ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆ? ಇವತ್ತು ನಾನು ತಗೊಂಡ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ಮಕ್ಕಳ ಬಗ್ಗೆ ಮತ್ತು ಹೆತ್ತ ತಂದೆ ತಾಯಿಗಳ ಬಗ್ಗೆ ಯಾವ ಥರ ಇರುತ್ತಾರೆ, ಸಂಬಂಧ ಹೇಗಿರುತ್ತೆ ಅಂತ ಹೇಳ್ಕೊಂಡು ಈ ಒಂದು ವಿಷಯದ ಬಗ್ಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡುವ ಅಂತ ಹೇಳ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೇನೆ ಫ್ರೆಂಡ್ಸು. ಸೊ ಇವಾಗಿನ ಕಾಲದಲ್ಲಿ ಹೆತ್ತ ತಂದೆ ತಾಯಿ ಏನಪ್ಪ ಅಂತ ಹೇಳಿದರೆ, ಮಕ್ಕಳಿಗೆ ಬರೀ ಓದು ಓದು ಓದು, ಬರೀ ಇಡೀ ದಿನ ಓದು, ಚೆನ್ನಾಗಿ ಮಾರ್ಕ್ಸ್ ತಗೋ. ತಂದೆ ತಾಯಿ ಮೈಂಡಲ್ಲಿರೋದು ಇದಿಷ್ಟೇ, ಓಕೆನಾ? ನನ್ನ ಮಗ ಚೆನ್ನಾಗಿ ಮಾರ್ಕ್ ತಗೋಬೇಕು, ಪಕ್ಕದ ಮನೆಯ ಹುಡುಗನಿಗಿಂತ ನನ್ನ ಮಗ ಹೈಯೆಸ್ಟ್ ಇರಬೇಕು ಮಾರ್ಕಲ್ಲಿ, ಸೊ ಸ್ಕೂಲಲ್ಲಿ ಫಸ್ಟ್ ಬರಬೇಕು, ಚೆನ್ನಾಗಿ ಓದಬೇಕು. ಬರೀ ಮಕ್ಕಳಿಗೆ ಓದೋ ಬಗ್ಗೆನೇ ಜಾಸ್ತಿ ಇಂಪಾರ್ಟೆಂಟ್ ಕೊಡ್ತಾರೆ, ಓಕೆನಾ? ಮಕ್ಕಳಿಗೆ ಬರೀ ಓದಿದರೆ ಅವ್ರ ತಲೆಯಲ್ಲಿ ಏನಿರುತ್ತೆ, ಬರೀ ಪುಸ್ತಕ ಬದನೆಕಾಯಿ ಅಷ್ಟೇ ಇರುತ್ತೆ ವಿನಃ ಔಟ್ಸೈಡ್ ನಾಲೆಜ್ ಏನಪ್ಪ ಅಂತೇಳಿ ಗೊತ್ತೇ ಇರಲ್ಲ, ಓಕೆನಾ? ಇವಾಗ ಸ್ಕೂಲಲ್ಲಿ ಒಬ್ಬ ಟಾಪರ್ ಆಗಿದ್ದಾನೆ, ಚೆನ್ನಾಗಿ ಮಾರ್ಕ್ ತಗೋತಾ ಇದ್ದಾನೆ, ಓಕೆನಾ? ಸ್ಕೂಲ್ಗೆ ಫಸ್ಟ್ ರ್ಯಾಂಕ್ ಅವ, ಓದ್ತಾನೆ ಚೆನ್ನಾಗಿ, ಅಪ್ಪ ಅಮ್ಮ ಚೆನ್ನಾಗಿ ಓದಿಸ್ತಾರೆ, ಅವನು ಸ್ಕೂಲಲ್ಲಿ ಕೂಡ ಚೆನ್ನಾಗಿ ಕಲಿತಾ ಇದ್ದಾನೆ. ಆದರೆ ಅವನಿಗೆ ಅವನ ತಲೆಯಲ್ಲಿರೋದು ಬರೀ ಪುಸ್ತಕ ನಾಲೆಜ್ ಅಷ್ಟೇ. ಅವನಿಗೆ ಆ ಹೊರಗಿನ ಪ್ರಪಂಚ, ಹೊರಗಿನ ನಾಲೆಜ್ ಏನೂ ಗೊತ್ತಿರಲ್ಲ, ಓಕೆನಾ? ಅವನಿಗೆ ಒಂದು 100 ರೂಪಾಯಿ ಕೊಟ್ಬಿಟ್ಟು, ಅಂಥ ಒಂದು ಹುಡುಗನಿಗೆ 100 ರೂಪಾಯಿ ಕೊಟ್ಬಿಟ್ಟು ಒಂದು ಅಂಗಡಿಗೆ ಹೋಗ್ಬಿಟ್ಟು ಏನೋ ಒಂದು ತರಕಾರಿ ಸಾಮಾನು ಏನೋ ತಗೊಂಬ 100 ರೂಪಾಯಲ್ಲಿ ಅಂತ ಹೇಳಿದರೆ ಅವನಿಗೆ ಅದರ ಬಗ್ಗೆ ಒಂಚೂರು ಅರಿವೇ ಇರಲ್ಲ, ಓಕೆನಾ? ಸೊ ಅವನ ಅಂಗಡಿಗೆ ಹೋಗ್ಬಿಟ್ಟು ಯಾವ ತರಕಾರಿ ತರಬೇಕು, ಯಾವುದು ಫ್ರೆಶ್ಶು ಯಾವುದು ಫ್ರೆಶ್ ಇಲ್ಲ ಅಂತ ಹೇಳ್ಕೊಂಡು ಅವ್ನಿಗೆ ಗೊತ್ತೇ ಇರೋದಿಲ್ಲ, ಓಕೆನಾ? ಅದೇ ಒಂದು ಸಾಮಾನ್ಯ ಹುಡುಗ ಈಗ ಬಡ ಕುಟುಂಬದಲ್ಲಿ ಬೆಳೆದಿರ್ತಾನೆ, ಅವನು ರೂಪಾಯಿ ಕೊಟ್ಟು ಅಂಗಡಿಗೆ ಹೋಗ್ಬಿಟ್ಟು ಸಾಮಾನು ತರಕಾರಿ ತಗೋಬಾ ಅಂತ ಹೇಳಿದ್ರೆ ಅವ್ನಿಗೆ ಯಾವುದು ಫ್ರೆಶ್ಶು, ಎಷ್ಟು ರೂಪಾಯಿಗೆ ತಗೋಬೇಕು ಎಲ್ಲ ಗೊತ್ತಿರುತ್ತೆ, ಓಕೆನಾ? ಸೊ ಅದಕ್ಕೋಸ್ಕರ ಮಕ್ಕಳಿಗೆ ಬರೀ ಓದೋದಷ್ಟೇ ಇಂಪಾರ್ಟೆಂಟ್ ಕೊಡಬಾರ್ದು, ಓಕೆನಾ? ಹೆತ್ತ ತಂದೆ ತಾಯಿಗಳು ಮಕ್ಕಳಿಗೆ ಔಟ್ಸೈಡ್ ನಾಲೆಜ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ, ಓಕೆನಾ? ಸೊ ಔಟ್ಸೈಡ್ ನಾಲೆಜ್ ಬಗ್ಗೆ ಕೂಡ ಹೆತ್ತ ತಂದೆ ತಾಯಿ ಅದರ ಬಗ್ಗೆನೂ ಮಕ್ಕಳಿಗೆ ಸ್ವಲ್ಪ ತಿಳಿಸಿ ಹೇಳ್ಕೊಡ್ಬೇಕು, ಓಕೆನಾ? ಸೊ ಮಕ್ಕಳಿಗೆ ಮತ್ತು ಸಂಬಂಧದ ಬಗ್ಗೆ, ಇವಾಗ ಮಕ್ಕಳಿಗೆ ಸಂಬಂಧದ ಬಗ್ಗೆ ಬೆಲೆನೇ ಗೊತ್ತಿರಲ್ಲ. ಈಗ ಅಣ್ಣ ತಮ್ಮ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಅಜ್ಜಿ ಅಜ್ಜ ಆಗಿರ್ಬೋದು, ಅಥವಾ ಚಿಕ್ಕಪ್ಪ ಚಿಕ್ಕಮ್ಮ ಆಗಿರ್ಬೋದು, ಇವ್ರದ್ದೆಲ್ಲ ಸಂಬಂಧ ಏನಂತಲೇ ಗೊತ್ತಿರಲ್ಲ ಇವಾಗಿನ ಮಕ್ಕಳಿಗೆ, ಓಕೆನಾ? ಸೊ ಇವಾಗಿನ ಮಕ್ಕಳು ಸಂಬಂಧಿಕರ ಮನೆಗೆ ಹೋಗಲ್ಲ, ಸ್ಕೂಲು ಅದು ಬಿಟ್ಟರೆ ಟ್ಯೂಷನು ಅದರಲ್ಲೇ ಬ್ಯುಸಿ ಆಗಿರ್ತಾರೆ, ಓಕೆನಾ? ಮೊದಲೆಲ್ಲ ಹೇಗಾಗಿತ್ತು ಅಂತ ಹೇಳಿದ್ರೆ, ನಾವೆಲ್ಲ ಸಣ್ಣ ಇರುವಾಗ ಅಜ್ಜ ಅಜ್ಜಿ ಮನೆಗೆ ಹೋಗೋದು, ರಜೆ ಸಿಕ್ಕಿದ್ರೆ ಸಾಕು ಫುಲ್ ಖುಷಿ. ಓ ನನಗೆ ಇವತ್ತು ಅಜ್ಜ ಅಜ್ಜಿ ಮನೆಗೆ ಹೋಗಬೇಕು, ಅಜ್ಜನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಅಜ್ಜಿ ಜೊತೆ ಕತೆ ಕೇಳಬೇಕು, ಆ ಥರ. ಸೊ ಅಜ್ಜ ಅಜ್ಜಿ ಮನೆಗೆ ಹೋಗ್ಬಿಟ್ಟು ಆಟ ಆಡಬೇಕು, ತುಂಬ ಖುಷಿ ಇವಾಗ. ಆವಾಗೆಲ್ಲ ಸೊ ಆವಾಗಿನ ಕಾಲದ ಮಕ್ಕಳಿಗೆಲ್ಲ ತುಂಬ ಖುಷಿ, ಅಜ್ಜಿ ಮನೆಗೆ ಹೋಗಬೇಕು ಅಥವಾ ಮಾವನ ಮನೆಗೆ ಹೋಗ್ಬೇಕು ಆ ಥರ. ಇವಾಗಿನ ಕಾಲದ ಮಕ್ಕಳಿಗೆ ಅಜ್ಜ ಅಜ್ಜಿ ಮನೆ ಅಂತಲೇ ಗೊತ್ತಿರಲ್ಲ, ಎಲ್ಲಿದೆ ಅಂತಲೂ ಗೊತ್ತಿರೋದಿಲ್ಲ. ಅವರೆಲ್ಲೋ ಬೇರೆ ಕಡೆ ಇರ್ತಾರೆ, ಅಜ್ಜ ಮತ್ತು ಅಜ್ಜಿ ಬೇರೆ ಸೈಡಲ್ಲಿ ಇರ್ತಾರೆ. ಸೊ ಅವರಿಗೆ ಆ ಒಂದು ರಿಲೇಷನ್ನೇ ಗೊತ್ತಿರಲ್ಲ ಇವಾಗಿನ ಕಾಲದ ಮಕ್ಕಳಿಗೆ. ಇವಾಗಿನ ಕಾಲದ ಮಕ್ಕಳಿಗೆ ಏನಂತ ಹೇಳಿದರೆ ಅಜ್ಜ ಅಜ್ಜಿ ಅಟ್ಯಾಚ್ಮೆಂಟ್ ಇರಲ್ಲ. ಸೊ ಒಂದೇನು ಈಗ ಇವಾಗಿನ ಕಾಲದ ಮಕ್ಕಳಿಗೆ ಏನು ಗೊತ್ತಾ, ಸೊ ಫಾಸ್ಟ್ ಜೀವನ ಇವಾಗ. ಸೊ ಸ್ಕೂಲಿಂದ ಬರ್ತಾರೆ, ಟ್ಯೂಷನ್ ಮುಗಿಸ್ತಾರೆ, TV ನೋಡ್ತಾರೆ, ಇಲ್ಲ ಮೊಬೈಲಲ್ಲಿ ಗೇಮ್ ಆಡ್ತಾರೆ, ಅಷ್ಟೇ, ಮುಗ್ದೋಯ್ತು ಜೀವನ ಅಲ್ಲ. ಸೊ ಅಂದರೆ ಏನು ಗೊತ್ತಾ, ಮಕ್ಕಳಿಗೆ ಸಂಬಂಧದ ಬೆಲೆನೇ ಗೊತ್ತಿರಲ್ಲ. ಅದಕ್ಕೋಸ್ಕರ ಸಂಬಂಧದ ಬೆಲೆ ಏನಂತ ಹೇಳ್ಕೊಂಡು ಹೇಳ್ಕೊಡ್ಬೇಕು ಫ್ರೆಂಡ್ಸ್, ಓಕೆನಾ? ಸೊ ಸಂಬಂಧಿಕರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ರಜೆ ಸಿಕ್ಕಾಗ ಮಕ್ಕಳಿಗೆ ಸಂಬಂಧಿಕರ ಮನೆಗೆ ಕರ್ಕೊಂಡು ಹೋಗಬೇಕು. ಸೊ ಯಾರೆಲ್ಲ ಸಂಬಂಧಿಕರಿದ್ದಾರೆ ಅವ್ರದ್ದೆಲ್ಲ ಪರಿಚಯ ಮಾಡ್ಕೋಬೇಕು. ಆವಾಗ ಮಾತ್ರ ಮಕ್ಕಳಿಗೆ ಸಂಬಂಧ ಅಂದರೆ ಏನು, ರಿಲೇಷನ್ ಅಂದರೆ ಏನು ಅಂತ ಹೇಳ್ಕೊಂಡು ಅವರಿಗೆ ಅದರ ಬಗ್ಗೆ ಗೊತ್ತಿರುತ್ತೆ, ಓಕೆನಾ? ಸೊ ಅದೇ ಥರ ಮಕ್ಕಳಿಗೆ ಫುಡ್ಡು ವಿಷಯದಲ್ಲೂ ಕೂಡ ಅಷ್ಟೇ. ಮಕ್ಕಳಿಗೆ ಅನ್ನ ತಿಂಡಿ ಏನಾದರೂ ತಿನ್ನಿಸುವಾಗ ಸೊ ಅನ್ನೆಸೆಸರಿ ಆಗಿ ಕೆಲವೊಂದು ಸಲ ಜಾಸ್ತಿ ಆಗುತ್ತೆ, ಓಕೆನಾ? ಮಕ್ಕಳಿಗೆ ಊಟ ಮಾಡಿಸ್ತಾ ಇದ್ದೀರಾ, ಸೊ ನನಗಿದು ಬೇಡ, ನನಗೆ ಅದು ಬೇಡ, ನನಗೆ ಇವತ್ತು ಚಪಾತಿ ಬೇಡ, ನನಗೆ ದೋಸೆ ಬೇಡ, ನಾನಿವತ್ತು ತಿನ್ನೋದಿಲ್ಲ ಅಂತ ಹೇಳ್ಕೊಂಡು ಸುಮ್ಮ ಸುಮ್ಮನೆ ಚೆಲ್ಲೋದು, ಸುಮ್ಮ ಸುಮ್ಮನೆ ವೇಸ್ಟ್ ಮಾಡೋದು, ಆ ಥರ ಎಲ್ಲ ಮಾಡ್ತಾರೆ, ಓಕೆನಾ? ಅವಾಗ ಮಕ್ಕಳಿಗೆ ಅನ್ನದ ಬೆಲೆ ಏನಂತೇಳಿ ಹೇಳ್ಕೊಡ್ಬೇಕು ಹೆತ್ತವರು, ಓಕೆ? ಅದನ್ನು ಆ ರೈಸ್ ಅಂಗಡಿಗೆ ಹೋಗ್ಬಿಟ್ಟು ತಗೋಬೇಕಾದ್ರೆ ಹಣ ಮಾಡೋಕೆ ಎಷ್ಟು ಕಷ್ಟ ಇದೆ, ಒಂದು ಭತ್ತ ಬೆಳೆಸೋಕೆ ಎಷ್ಟು ಕಷ್ಟ ಇದೆ, ಒಂದು ರೈಸ್ ಅಂಗಡಿಯಿಂದ ತಗೊಂಬರ್ಬೇಕಾದ್ರೆ ದುಡ್ಡು ಎಲ್ಲಿಂದ ಬರುತ್ತೆ, ದುಡ್ಡು ಹೇಗೆ ಮಾಡೋದು, ದುಡ್ಡು ಮಾಡೋಕೆ ಎಷ್ಟು ಕಷ್ಟ ಇದೆ, ಸೊ ಎಷ್ಟು ಶ್ರಮ ಪಡ್ತೇವೆ, ಅದರ ಬಗ್ಗೆ ಎಲ್ಲನೂ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಅವಾಗ ಮಾತ್ರ ಮಕ್ಕಳಿಗೆ ದುಡ್ಡಿನ ಬೆಲೆ ಏನು, ಅನ್ನದ ಬೆಲೆ ಏನು ಅಂತೇಳಿ ಅರ್ಥ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಸೊ ಸಣ್ಣ ಇರುವಾಗಲೇ ನೀವು ಅದೆಲ್ಲ ಹೇಳ್ಕೊಡದಿದ್ರೆ ಮಕ್ಕಳು ದೊಡ್ಡಾದ್ಮೇಲೆ ನೀವು ಹೇಳಿದರೆ ಏನೂ ಪ್ರಯೋಜನ ಇಲ್ಲ, ಓಕೆನಾ? ಸೊ ಒಂದು ಗಾದೆನೇ ಇದೆ, ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗುತ್ತಾ ಅಂತೇಳಿ. ಸಣ್ಣ ಇರುವಾಗ ಬಗ್ಗಿಸೋಕ್ಕಾಗದೇ ಇದ್ದದ್ದು ದೊಡ್ಡಾದ್ಮೇಲೆ ನೀವು ಬಗ್ಗಿಸ್ತೇನೆ ಅಂತೇಳಿ ಸಾಧ್ಯನಾ? ಆಗುತ್ತಾ? ಆಗಲ್ಲ ತಾನೇ, ಅದು ಯಾವತ್ತೂ ಸಾಧ್ಯ ಆಗಲ್ಲ, ಓಕೆನಾ? ಸೊ ಅದಕ್ಕೋಸ್ಕರ ನೀವು ಸಣ್ಣದಿಂದನೇ ಅವರಿಗೆ ತಿದ್ದಿ ಬುದ್ಧಿ ಹೇಳ್ಕೊಡ್ಬೇಕು. ಆವಾಗ ಮಾತ್ರ ಅವರು ಮಕ್ಕಳು ಸಣ್ಣ ಇರುವಾಗ ಯಾವ ಥರ ಅವರು ಬೆಳೀತಾರೆ, ಯಾವ ಥರ ಅವ್ರಿಗೆ ನೀವು ಬೆಳೆಸ್ತೀರಾ, ಅದೇ ಒಂದು ವಾತಾವರಣ ದೊಡ್ಡಾದ್ಮೇಲೆ ಅವ್ರ ಮೈಂಡ್ ಸೆಟ್ ಆಗಿರ್ತದೆ, ಓಕೆನಾ? ಅದಕ್ಕೋಸ್ಕರ ಸಣ್ಣ ಇರುವಾಗನೇ ಅವರಿಗೆ ಕಲಿಸ್ಕೊಡ್ಬೇಕು. ಆಮೇಲೆ ಮಕ್ಕಳಿಗೆ ಇವಾಗ ಮಕ್ಕಳು ನನಗೆ ಮೊಬೈಲ್ ಬೇಕು, ನನಗೆ ಇವತ್ತು ಬುಕ್ಸ್ ಬೇಕು, ನನಗೆ ಇವತ್ತು ಬ್ಯಾಗ್ ಬೇಕು, ಆ ಥರ ಎಲ್ಲ ಏನೋ ಸಿಕ್ಕ ಸಿಕ್ಕದು ನೋಡಿ ನೋಡ್ದೆಲ್ಲ ಕೇಳ್ತಾರೆ ಅಂತೇಳಿ ಮಕ್ಕಳಿಗೆ ಎಲ್ಲನೂ ತೆಗೆಸ್ಕೊಡೋಕೆ ಹೋಗ್ಬಾರ್ದು, ಓಕೆನಾ? ಪ್ರೀತಿ ಮಾಡಬೇಕು ಮಕ್ಕಳಿಗೆ. ಹಾಗಂತೇಳಿ ಬೇಕಾಬಿಟ್ಟಿ ಅದು ಬೇಕು ಇದು ಬೇಕು, ನನ್ನ ಮಗನಿಗೆ ಅದು ತೆಗೆಸ್ಕೊಡಿ, ಇವತ್ತು ಮೊಬೈಲ್ ತೆಗೆಸ್ಕೊಡಿ, ನಾಳೆ ಬ್ಯಾಗ್ ಕೇಳ್ತಾನೆ ಬ್ಯಾಗ್ ತೆಗೆಸ್ಕೊಡಿ, ಈ ಥರ ಏನು ಕೇಳ್ತಾನೆ, ನನ್ನ ಮಗನಿಗೆ ಯಾವುದಕ್ಕೂ ಕೊರತೆ ಇರಬಾರ್ದು, ನನಗಿರೋದು ಒಬ್ಬ ಮಗ, ಸೊ ಅವ್ನಿಗೆ ಏನು ಬೇಕು ಎಲ್ಲನೂ ನಾನು ಕೊಡಬೇಕು, ಪಕ್ಕದ ಮನೆಯ ಮಗನಿಗಿಂತ ನನ್ನ ಮಗ ಚೆನ್ನಾಗಿ ಬೆಳಿಬೇಕು, ಆ ಥರ ಯಾವತ್ತೂ ಹೆತ್ತ ತಂದೆ ತಾಯಿಗಳು ತಪ್ಪು ಮಾಡಬಾರ್ದು, ಓಕೆನಾ? ಕೊಡಬೇಕು, ಮಕ್ಕಳು ಕೇಳಿದ್ದು ಕೊಡಬೇಕು. ಆದರೆ ಮಕ್ಕಳಿಗೆ ಯಾವ್ದು ಬೇಕು, ಯಾವ್ದು ಅವಶ್ಯಕತೆ ಇದೆ ಅದನ್ನು ನೋಡಿಬಿಟ್ಟು ಕೊಡಬೇಕು, ಓಕೆನಾ? ಸುಮ್ಮನೆ ಕೇಳಿದೆಲ್ಲ ತೆಗೆಸ್ಕೊಡೋಕೆ ಹೋಗ್ಬಾರ್ದು. ಸೊ ನೀವು ಎಲ್ಲನೂ ಅವರಿಗೆ ಮಕ್ಕಳಿಗೆ ಕೇಳಿದೆಲ್ಲ ತೆಗೆಸ್ಕೊಟ್ರೆ ಏನಾಗುತ್ತೆ ಗೊತ್ತಾ, ಅವರಿಗೆ ದುಡ್ಡಿನ ವ್ಯಾಲ್ಯೂ ಗೊತ್ತಿರಲ್ಲ. ಸೊ ಅದನ್ನು ನೀವು ಅದು ತೆಗೆಸ್ಕೊಡೋಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದೀರಾ, ಎಲ್ಲಿಂದ ದುಡ್ಡು ತರ್ತೀರಾ ಅಂತಲೂ ಗೊತ್ತಿರಲ್ಲ. ಅದಕ್ಕೋಸ್ಕರ ದುಡ್ಡಿನ ಬೆಲೆ ಅವರಿಗೆ ತಿಳಿಸ್ಕೊಡ್ಬೇಕು. ಇವಾಗ ನೀವು ಸಣ್ಣ ಇರುವಾಗ ಎಲ್ಲ ತೆಗೆಸ್ಕೊಟ್ರೆ ನಾಳಿದ್ದು ಅವ್ರ ಮಕ್ಕಳು ದೊಡ್ಡದಾಗ್ತಾರಲ್ಲ, ದೊಡ್ಡದಾದ್ಮೇಲೆ ಏನೋ ಒಂದು ದೊಡ್ಡದು ಬೈಕ್ ತಗೊಂಡು ನನಗೇನೋ ಬೈಕ್ ಬೇಕು ಅಂತ ಕೇಳ್ತಾರೆ, ಓಕೆನಾ? ಸೊ ಬೈಕ್ ತಗೊಳಕ್ಕೆ ನಿಮ್ಮ ಹತ್ರ ಹಣ ಇರದಿರ್ಬೋದು, ಅವಾಗ ಏನು ಮಾಡ್ತೀರಾ? ಸೊ ಅವನ ಮಗನ ಹತ್ರ ಹೇಳ್ತೀರಾ ನನಗೆ ಇವತ್ತು ತೆಗೆಸ್ಕೊಡೋಕ್ಕಾಗಲ್ಲ ಅಂತೇಳಿ. ಆವಾಗ ಆ ಸಿಚುವೇಶನ್ ನೀವು ಹೇಳಿದ ಮಾತು ಕೇಳೋಕೆ ರೆಡಿ ಇರ್ತಾನ? ಇರಲ್ಲ. ಯಾಕಂತ ಹೇಳಿದ್ರೆ ಸಣ್ಣ ಇರುವಾಗ ಅವನು ಏನು ಹೇಳ್ತಾನೆ ಅದನ್ನೆಲ್ಲ ನೀವು ಕೇಳೋಕ್ಕಿಂತ ಮುಂಚೆನೇ ತಂದು ಕೊಡ್ತಾ ಇದ್ದೀರಿ. ಇವಾಗ ಅವನೊಂದು ಬೈಕ್ ಕೇಳಿದ್ರೆ ನಿಮಗೆ ತೆಗೆಸ್ಕೊಡೋಕ್ಕಾಗಲ್ಲ. ಅವಾಗ ಏನಾಗುತ್ತೆ ಅಂತ ಹೇಳಿ ಮಕ್ಕಳು ಅದನ್ನು ಮನಸ್ಸಿಗೆ ಹಚ್ಕೋತಾರೆ. ಆದಮೇಲೆ ಅವ್ರಿಗೆ ಕೋಪ ಬೇರೆ ಬರುತ್ತೆ. ಓ, ನನಗೆ ನಾನು ಒಂದು ಕೇಳಿದ ಬೈಕ್ ತೆಗೆಸ್ಕೊಡೋಕ್ಕಾಗಲಿಲ್ಲ, ಪಕ್ಕದ ಮನೆ ಹುಡುಗನ ಹತ್ರ ಬೈಕ್ ಇದೆ, ನನ್ನ ಹತ್ರ ಬೈಕ್ ಇಲ್ಲ, ನಮ್ಮ ಅಪ್ಪ ಅಮ್ಮನಿಗೆ ನಾನು ಕೇಳಿದ ಒಂದು ವಸ್ತು ತಗೊಳೋಕ್ಕೂ ಕಷ್ಟ ಆಗುತ್ತೆ, ಆ ಥರ ಅಂದ್ಕೊಂಡ್ಬಿಡ್ತಾರೆ, ಓಕೆನಾ? ಸೊ ಅವಾಗೇನಾಗುತ್ತೆ ಗೊತ್ತಾ, ಈ ಥರ ಸಿಚುವೇಶನಲ್ಲಿ ಅವರು ತಪ್ಪು ನಿರ್ಧಾರ ತಗೋಬೋದು, ಏನೋ ಒಂದು ಸುಸೈಡ್ ಮಾಡ್ಕೋಬೋದು, ಅಥವಾ ಏನೋ ಮನೆ ಬಿಟ್ಟು ಹೋಗೋದು, ಈ ಥರ ಎಲ್ಲ ಒಂದು ಕೆಲಸ ಮಾಡ್ತಾರೆ ಮಕ್ಕಳು, ಓಕೆನಾ? ಅದಕ್ಕೋಸ್ಕರ ಸಣ್ಣ ಇರುವಾಗನೇ ಯಾವುದೇ ಒಂದು ವಸ್ತು ತಗೊಳ್ಳುವಾಗ, ಯಾವುದೋ ಒಂದು ವಸ್ತು ಬೇಕಂತ ಮಕ್ಳಿಗೆ ಹೇಳಿದಾಗ ಅದನ್ನು ತಗೊಳ್ಳೋಕೆ ಎಷ್ಟು ಕಷ್ಟ ಇದೆ, ಎಷ್ಟು ಕಷ್ಟಪಡ್ತಾ ಇದ್ದೇವೆ, ಸುಮ್ಮನೆ ಸುಮ್ಮನೆ ತಗೊಂಡ್ಬಿಟ್ಟು ವೇಸ್ಟ್ ಮಾಡಬಾರ್ದು, ಅದ್ರ ಬಗ್ಗೆ ಎಲ್ಲನೂ ಮಕ್ಕಳಿಗೆ ಕರೆಕ್ಟಾಗಿ ಹೇಳಬೇಕು. ಆವಾಗ ಮಾತ್ರ ಮಕ್ಕಳಿಗೆ ದೊಡ್ಡಾದಾಗ ಏನಾದರೂ ತಗೋಬೇಕಂದಾಗ ಅದನ್ನು ಕಷ್ಟ ಇದೆ, ನಮ್ಮ ಅಪ್ಪ ಅಮ್ಮನಿಗೆ ಇದು ತೆಗೆಸ್ಕೊಡೋಕೆ ಇವಾಗ ಆಗಲ್ಲ, ಮುಂದೆ ತೆಗೆಸ್ಕೊಡ್ತಾರೆ, ಸೊ ನಾನು ವೆಯ್ಟ್ ಮಾಡಬೇಕು, ಆವಾಗ ಅವರಿಗೆ ಅದೆಲ್ಲ ಅರ್ಥ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಸೊ ಸಣ್ಣ ಇರುವಾಗಲೇ ಅದನ್ನು ಅರ್ಥ ಮಾಡಬೇಕು. ಆಮೇಲೆ ಮಕ್ಕಳಿಗೆ ದೊಡ್ಡವರಿಗೆ ಗೌರವ ಕೊಡೋದು ಕೂಡ ಹೇಳ್ಕೊಡ್ಬೇಕು ಫ್ರೆಂಡ್ಸ್, ಓಕೆ? ಇವಾಗಿನ ಕಾಲದಲ್ಲಿ ಏನು ಗೊತ್ತಾ, ಅಯ್ಯೋ ನನ್ನ ಒಂದೇ ಒಂದು ಮಗ ಇರೋದು, ನಾನು ಮುದ್ದಾಗಿ ಸಾಕಿದ್ದೇನೆ, ಅವನು ಏನಾದರೂ ಮಾತಾಡಲಿ, ಹೇಗಾದರೂ ಇರಲಿ, ಅವ್ನಿಗೆ ಒಂದು ಏಟು ಹೊಡಿಬಾರ್ದು. ನಿಜ ತಾನೇ ನಾನು ಹೇಳಿದ್ದು ನಿಜ ಅಲ್ವಾ? 100% ನಿಜ ಆಗಿರ್ತದೆ. ಎಷ್ಟು ಜನ ಬೇಕಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಇವಾಗಿನ ಕಾಲದಲ್ಲಿ ಎಲ್ರಿಗೂ ಒಂದೊಂದು ಮಗು ಇರ್ತದೆ, ಓಕೆನಾ? ಸೊ ಮಗು ಏನು ಮಾಡಿದ್ರು ಸರಿ, ನನ್ನ ಮಗ ಮಾಡಿದ್ದೇ ಸರಿ, ಓಕೆನಾ? ಅವನು ಬೇಕಿದ್ದರೆ ಅಲ್ಲಿ ಯಾರಿಗಾದ್ರೂ ದೊಡ್ಡವರಿಗೆ ಹೊಡೀಲಿ, ಅಥವಾ ಯಾರಾದರೂ ದೊಡ್ಡವರು ಅಜ್ಜ ಅಜ್ಜಿ ಇದ್ದರೆ ಅವ್ರಿಗೆ ಏಕವಚನದಲ್ಲಿ ಮಾತಾಡಲಿ, ಇರಲಿ ಬಿಡು, ನನ್ನ ಸಣ್ಣವ, ನನ್ನ ಮಗ ಸಣ್ಣ ಇದ್ದ, ನನಗೇನು ಗೊತ್ತಾಗಲ್ಲ, ಮುಂದೆ ಹೋಗ್ತಾ ಗೊತ್ತಾಗುತ್ತೆ, ಮುಂದೆ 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 ಅಂದರೆ ಯಾವಾಗ ಗೊತ್ತಾಗುತ್ತೆ ಫ್ರೆಂಡ್ಸ್ ಹೇಳಿ, ಓಕೆನಾ? ಅವನು ಸಣ್ಣ ಇರುವಾಗ ಯಾವ ಥರ ಮಾತಾಡ್ತಾನೋ ಅದೇ ದೊಡ್ಡಾದ್ಮೇಲೆ ಅದೇ ಥರ ಮಾತಾಡ್ತಾನೆ, ಓಕೆನಾ? ಸಣ್ಣ ಇರುವಾಗ ಅಪ್ಪ ಅಮ್ಮ ಮುದ್ದು ಮಾಡ್ತಾರೆ, ಓಕೆ, ಸಣ್ಣ ಅವ ಏನು ಗೊತ್ತಾಗಲ್ಲ, ದೊಡ್ಡವರಿಗೆ ಗೌರವ ಕೊಡೋದು ಹೇಗಂತ ಗೊತ್ತಾಗಲ್ಲ ಅಂತೇಳಿ. ಅದೇ ಅವ್ನು ದೊಡ್ಡಾದ್ಮೇಲೆ ಸ್ವಂತ ಅಪ್ಪ ಅಮ್ಮನಿಗೆ ಗೌರವ ಕೊಡಲ್ಲ ಆಮೇಲೆ. ಅದಕ್ಕೋಸ್ಕರ ಸಣ್ಣ ಇರುವಾಗನೇ ಅವರಿಗೆ ಯಾರಿಗಾದ್ರೂ ದೊಡ್ಡವರಿಗೆ ಏಕವಚನದಲ್ಲಿ ಮಾತಾಡಿದಾಗ ಯಾವ ಥರ ಮಾತಾಡಬೇಕು, ಯಾವ ಥರ ಗೌರವ ಕೊಡಬೇಕು, ಸೊ ದೊಡ್ಡವ್ರನ್ನ ಯಾವ ಥರ ಕರಿಬೇಕು, ದೊಡ್ಡವ್ರು ಹೇಳಿದ ಮಾತಿಗೆ ಯಾವ ಥರ ಬೆಲೆ ಕೊಡಬೇಕು, ಎಲ್ಲನೂ ಸಣ್ಣ ಇರುವಾಗಲೇ ಹೇಳ್ಕೊಡ್ಬೇಕು ಫ್ರೆಂಡ್ಸ್, ಓಕೆನಾ? ಅದೇ ಥರ ಮಕ್ಕಳಿಗೆ ವಿದ್ಯೆ ಎಷ್ಟು ಇಂಪಾರ್ಟೆಂಟ್ ಇರುತ್ತೋ ಅಷ್ಟೇ ವಿವೇಕನೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರ್ತದೆ ಫ್ರೆಂಡ್ಸ್, ಓಕೆನಾ? ಸೊ ಮಕ್ಕಳಿಗೆ ಇದೆಲ್ಲನೂ ನೀವು ಯಾವಾಗ ಅರ್ಥ ಮಾಡಿ, ಸಣ್ಣದಿಂದಲೇ ಇದನ್ನೆಲ್ಲ ಅರ್ಥ ಮಾಡಿಬಿಟ್ಟು ಬೆಳೆಸಿದರೆ ದೊಡ್ಡ ಆಗುವಾಗ ಅವರಿಗೆ ಅದೆಲ್ಲನೂ ಒಂದು ತಲೆಯಲ್ಲಿ ಆ ಒಂದು ಜ್ಞಾನ ಎಂಬುದು ಇರುತ್ತೆ ಫ್ರೆಂಡ್ಸ್, ಓಕೆನಾ? ಸಣ್ಣ ಇರುವಾಗ ನೀವು ಯಾವ ಥರ ಬೆಳೆಸ್ತೀರಾ ಅವ್ರನ್ನ, ಶಿಸ್ತು ಯಾವ ಥರ ಕಲಿಸ್ತೀರಾ, ಅದೇ ಥರ ದೊಡ್ಡ ಆಗುವಾಗ ಕೂಡ ಮಕ್ಕಳು ಅದೇ ಥರ ಬೆಳೀತಾರೆ ಫ್ರೆಂಡ್ಸ್, ಓಕೆನಾ? ಅದಕ್ಕೋಸ್ಕರ ಹೆತ್ತ ತಂದೆ ತಾಯಿಗಳೇ ತುಂಬ ಈ ಒಂದು ವಿಷಯದಲ್ಲಿ ತಪ್ಪು ಮಾಡ್ತಾರೆ. ಸೊ ನಿಮ್ಮ ಜೊತೆ ಮಾತಾಡುವ ಅಂತ ಹೇಳ್ಕೊಂಡು ಈ ಒಂದು ಸಣ್ಣ ಟಾಪಿಕ್ನ ನಾನು ಚಾಯ್ಸ್ ಮಾಡಿಕೊಂಡೆ ಫ್ರೆಂಡ್ಸ್, ಓಕೆನಾ? ಯಾರಿಗೆಲ್ಲ ಇವತ್ತು ನಾನು ತಗೊಂಡಂಥ ಟಾಪಿಕ್ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್, ಓಕೆನಾ? ಅದೇ ಥರ ನನ್ನ ಈ ವಿಡಿಯೋನ ಯಾರೆಲ್ಲ ಫಸ್ಟಿಂದ ಎಂಡ್ ತನಕ ನೋಡಿದರು ಅವರಿಗೆಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತಾ ಇದ್ದೇನೆ ಫ್ರೆಂಡ್ಸ್, ಓಕೆನಾ?